Happy birthday to you. Happy birthday to you. Happy birthday to you, dear. Many more birthday.
ನೋಡಿ, ಇಷ್ಟು birthday ಗೆ ಸಿಕ್ಕಿದ ಗಿಫ್ಟ್ಗಳು. Many many happy returns of the day, dear. God bless you. ದೇವರು ನಿಮಗೆ ಒಳ್ಳೆಯದು ಮಾಡಲಿ ಅಂತೇಳಿ vitha family ಕಡೆಯಿಂದ ನಿಮಗೆ ಶುಭ ಹಾರೈಕೆಗಳು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮನ್ವಿತಾಳದ್ದು birthday. ಹಾಗೆ ಅವಳ birthday ಯನ್ನು ಒಂದು ಸಿಂಪಲಾಗಿ ನಾವು ಇವತ್ತು celebration ಮಾಡ್ತೇವೆ. ಅವಳ birthday ಗೆ ಒಂದು ವಿಶೇಷ ಏನೆಂದರೆ, ಜಾನ್ ಅವರ ಫ್ರೆಂಡ್ ಅವರಿಗೆ ಕಳೆದ ತಿಂಗಳಲ್ಲಿ ಮದುವೆ ಆಗಿತ್ತು. ಅವರಿಗೆ ಇವತ್ತು ನಾವು ಸಮ್ಮಾನ ಮಾಡ್ತಾ ಇದ್ದೇವೆ. ಹಾಗಾಗಿ ಅವರನ್ನು ಕೂಡ ಇವತ್ತು birthday celebration ಗೆ ಕರೆದಿದ್ದೇವೆ. ಅವರು ಕೂಡ ಬರ್ತಾರೆ ಮತ್ತು ಭಾವ ಕೂಡ ಬರ್ತಾರೆ. ಹಾಗೆ ಇವತ್ತು ಸಿಂಪಲಾಗಿ ಒಂದು celebration ಮಾಡ್ತಾ ಇದ್ದೇವೆ. ಜಾನ್ ಅವರ ಫ್ರೆಂಡ್ ನಿಜವಾಗಿ ಒಬ್ಬರು ಒಂದು ವಿಶೇಷ ಫ್ರೆಂಡ್ ಅಂತ ಹೇಳಬೇಕು. ಅತ್ತೆಯವರು ಹುಷಾರಿಲ್ಲದ ಟೈಮಲ್ಲಿ ಅವರು ಅತ್ತೆಯವರಿಗೆ ಬ್ಲಡ್ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಅವರು ತುಂಬ ಒಂದು ವಿಶೇಷ ವ್ಯಕ್ತಿಯಾಗಿ ಕಾಣ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಇವತ್ತು ಬರ್ತಾರೆ. birthday ಗೆ ಸ್ಪೆಷಲ್ ಅಡುಗೆಯನ್ನೆಲ್ಲ ಮಾಡಿದ್ದೇನೆ. ನಾರ್ಮಲ್ ನಾನು ಯಾವಾಗಲೂ ಮಾಡುವ ಹಾಗೆ ಮಾಡಿದ್ದೇನೆ. ಹಾಗೆ ಇವಾಗ ಇನ್ನು ಚಿಕನ್ ಕಬಾಬ್ ಹಾಗೂ ಫಿಶ್ ಫ್ರೈ ಮಾಡಲಿಕ್ಕಿದೆ, ಅದನ್ನು ಇವಾಗ ಮಾಡ್ತೇನೆ. ಮತ್ತೊಂದು ಸಲಾಡ್ ಮಾಡಲಿಕ್ಕಿದೆ. ಬನ್ನಿ, ಇವಾಗ ನೋಡೋಣ ಕಿಚನಲ್ಲಿ ಏನೆಲ್ಲ ಮಾಡಿದ್ದೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಚಿಕನ್ ಸಾರು ಮಾಡಿದ್ದೇನೆ. ಚಿಕನ್ ಸಾರಿಗೆ ರೊಟ್ಟಿಯನ್ನು ತಂದಿದ್ದೇವೆ, ಕೋರಿ ರೊಟ್ಟಿ. ಮೀನು ಫ್ರೈ ಆಗ್ತಾ ಇದೆ. ಇನ್ನು ಕಬಾಬ್ ಫ್ರೈ ಮಾಡಿ ಸಲಾಡಿಗೆ ಇಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ, ಇನ್ನೂ ಕಂಪ್ಲೀಟ್ ಆಗಲಿಲ್ಲ. ಹಾಗೆಯೇ ಮಧ್ಯಾಹ್ನ ಮಾಡಿದ ಸಾರು ಕೂಡ ಇದೆ. ಹಾಗೆ ಇಲ್ಲಿ ಪೋರ್ಕ್ ಕರಿ ಕೂಡ ರೆಡಿಯಾಗಿದೆ. ಇದನ್ನೆಲ್ಲ ನಾನು ಮಧ್ಯಾಹ್ನನೇ ಮಾಡಿದ್ದೆ. ಬ್ಯುಸಿ ಇದ್ದೆ ಅಲ್ವಾ ಇವತ್ತು, ಕೆಲಸದವರಿರುವಾಗ ಜೊತೆ ಜೊತೆಗೆ ಇದನ್ನು ಕೂಡ ಮಾಡಿ. ಹಾಗೆ ಇವಾಗ ಮುಳ್ಳು ಸೌತೆಯ ಸಿಪ್ಪೆಯನ್ನು ತೆಗೆದು ಆಮೇಲೆ ಇದನ್ನು ಕೂಡ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತೇನೆ. ಇವಾಗ ಮುಳ್ಳು ಸೌತೆಯ ಸಿಪ್ಪೆಯನ್ನು ತೆಗಿತೇನೆ. ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತೇನೆ.
Happy birthday to you. Happy birthday to You. Happy birthday to you, dear Mamita. Happy birthday to you. May the good God bless you. May the good God bless you. May the good God bless you and keep you. Happy birthday to you.
ನೀಲಿ ನೀಲಿ.
ತಾಳೆ.
ಈಗ ಮನ್ವಿತಾಳ birthday ಗೆ ಅವಳಿಗೆ ಏನು ಗಿಫ್ಟ್ ಸಿಕ್ಕಿದೆ ಅಂತ ನೋಡೋಣ. ಅವಳ ಫ್ರೆಂಡ್ ಮತ್ತು ನಾನು ಗಿಫ್ಟ್ ಕೊಟ್ಟಿದ್ದೇನೆ. ಏನು ಗಿಫ್ಟ್ ಅಂತೇಳಿ ಇವಾಗ ನಿಮಗೆ ತೋರಿಸ್ತೇನೆ. ಅವಳಿಗೆ ಇಷ್ಟ ಆಗ್ತದಾ ಇಲ್ವಾ ಅಂತ ನೋಡೋಣ. ಯಾಕೆಂದರೆ ಅವಳು ತುಂಬ ಸಮಯದಿಂದ ಇಷ್ಟಪಡ್ತಿದ್ಲು ಅದು ಬೇಕು ಅಂತೇಳಿ. ಹಾಗಾಗಿ ನಾನು ಆರ್ಡರ್ ಮಾಡಿದ್ದೆ, ಇವಾಗ ಬಂದಿದೆ. ಅದನ್ನು ಇವಾಗ ಅವಳು ಓಪನ್ ಮಾಡಿ ನೋಡ್ತಾ ಇದ್ದಾಳೆ. ಹಾಗೇನೆ ನಿಮಗೆ ತೋರಿಸ್ತಾ ಇದ್ದಾಳೆ. ನೋಡೋಣ ಯಾವ ಗಿಫ್ಟ್ ಅಂತೇಳಿ. ನೋಡಿ, ಮನ್ವಿತಳಿಗೆ birthday ಗೆ ಸಿಕ್ಕಿದ ಗಿಫ್ಟ್ ನೋಡಿ. ಇದು ಅವಳ ಫ್ರೆಂಡ್ ಕೊಟ್ಟದ್ದು. ಫ್ರೆಂಡಿಗೆ ಏನು ಹೇಳ್ತೀಯಾ?
Thank you so much. ನಾನು ಹೇಳಿದ್ದೇನೆ ಆಲ್ರೆಡಿ.
ಹೇಳಿದ್ಯಾ? ನೋಡಿ, ಇಷ್ಟು ಚಾಕ್ಲೇಟ್ಸ್, ಜೆಮ್ಸ್, ಡೈರಿ ಮಿಲ್ಕ್ ಮತ್ತು ಏನು ಫೈವ್ ಸ್ಟಾರ್ ಎಲ್ಲ ಇದೆ. ಇಷ್ಟು ಚಾಕ್ಲೇಟ್ ಇದೆ. ಎಷ್ಟು ತಿಂದಿದೆ ಇದರಲ್ಲಿ? ಒಂದ, ಎರಡು?
ತಿನ್ನಲಿಲ್ಲ.
ತಿನ್ನಲಿಲ್ವಾ? ನೋಡಿ, ಇನ್ನೊಂದು birthday ಗಿಫ್ಟ್ ಏನು ಅಂತೇಳಿ ಓಪನ್ ಮಾಡಿ ನೋಡೋಣ. ಅವಳು ತುಂಬ ದಿನದಿಂದ ಬೇಕು ಅಂತ ಹೇಳ್ತಿದ್ಲು, ಹಾಗಾಗಿ ಆರ್ಡರ್ ಮಾಡಿದ್ದು. ಅವಳಿಗೆ ಗೊತ್ತೇ ಇಲ್ಲ. ಇವಾಗ ಬಂದಿತ್ತು, ಅದನ್ನು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದಾಳೆ. ಅವಳಿಗೆ ಸರ್ಪ್ರೈಸ್ ಏನಾಗಿರ್ಬೋದು ನೋಡೋಣ. ಗೊತ್ತುಂಟಾ ಏನು ಅಂತೇಳಿ?
ಡೌಟ್ ಆಯಿತು.
ಡೌಟ್ ಆಯ್ತಾ?
ಈಗ ಗೊತ್ತಾಯ್ತು ನನಗೆ ಎಂತ ಅಂತ. ವಾ ವಾ.
ನೋಡಿ, ತುಂಬ ಸಮಯದಿಂದ ಹೇಳ್ತಾ ಇದ್ಲು, ಹಾಗಾಗಿ ಈ ಥರದ ಒಂದು ಬ್ಯಾಗನ್ನು ಆರ್ಡರ್ ಮಾಡಿದ್ದೆ. ಅವಳಿಗೆ ಇಷ್ಟ ಆಗ್ತದ ನೋಡುವ.
ಎಲ್ಲಿಂದ ಓಪನ್?
ವಾ.
ವಾವ್, ತುಂಬ ಕ್ಯೂಟ್ ಆಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ. ವಾವ್, ಸೂಪರ್ ಇದೆ.
ವಾ. ಓ, ಇದು ಇದಕ್ಕೆ ಲಾಂಗ್.
ನೋಡಿ. ಹೌದು, ಲಾಂಗ್ ಬೇಕಿದ್ರೆ ಇದನ್ನು ಹಾಕ್ಬೋದು.
ಹೌದು, ಇಲ್ಲಾಂದ್ರೆ ಶೋಲ್ಡರ್.
ಗಿಡ್ಡ ಬೇಕಿದ್ರೆ ಶಾರ್ಟ್, ಶಾರ್ಟ್ ಬೇಕಿದ್ರೆ ಶೋಲ್ಡರಲ್ಲಿ ಈ ಥರ ಹಾಕ್ಬೋದು. ಒಳಗೆ ಏನೋ ಪರ್ಸ್ ಉಂಟಾ ನೋಡಿ, ಇದು ಜಿಪ್ ಉಂಟಾ ನೋಡು.
ಪರ್ಸ್.
ಸೀಕ್ರೆಟ್ ಜಿಪ್ ಎಲ್ಲ ಇರ್ತದಲ್ವಾ?
ಸೀಕ್ರೆಟ್ ಜಿಪ್ ಇಲ್ಲ.
ಮತ್ತೆಂತ?
ಇಲ್ಲ, ಹೀಗೇನೆ ಖಾಲಿ.
ಏನಿಲ್ವಾ?
ಇಲ್ಲಿದೆ ಜಿಪ್.
ಅದು ಹೊರಗಡೆ, ಒಳಗಡೆ ಬೇಕು ಒಂದು.
ಒಳಗಡೆ ಯಾಕೆ?
ಒಳಗಡೆ ಇಲ್ಲ ಅಲ್ಲ. ಮತ್ತೊಂದು ಇದು ವಾಚ್, birthday ಲೆಕ್ಕದಲ್ಲಿ ತೊಗೊಂಡದ್ದು. ಅವಳದ್ದು ಮೊದಲಿದ್ದು ಹಾಳಾಗಿತ್ತು, ಹಾಗಾಗಿ ನನ್ನದೇ ವಾಚ್ ಕಟ್ತಿದ್ಲು. ಮತ್ತು birthday ಲೆಕ್ಕದಲ್ಲಿ ಇರಲಿ ಅಂತ ಈ ವಾಚನ್ನು ಕೂಡ ಒಂದು ತೆಗೆದುಕೊಟ್ಟೆ ನಾನು. ನೋಡಿ, ಇಷ್ಟು birthday ಗೆ ಸಿಕ್ಕಿದ ಗಿಫ್ಟ್ಗಳು ಮನ್ವಿತಳಿಗೆ. ಸಿಂಪಲ್ ಗಿಫ್ಟ್, ಕಾಸ್ಟ್ಲಿ ಗಿಫ್ಟ್ ಏನಲ್ಲ, ಚೀಪರಾಗಿ ಚೆನ್ನಾಗಿರುವುದು ತಗೊಂಡದ್ದು. ನೋಡಿ, ಅವಳ ಇಷ್ಟದ್ದೇ ತಗೊಂಡದ್ದು, ಹಾಗಾಗಿ ಅವಳಿಗೆ ತುಂಬ ಲೈಕ್ ಆಯಿತು.
ಹೌದು.
ಹೇಗಾಯ್ತಾ? ಇಷ್ಟ ಆಯಿತಾ?
ಹೌದು, thank you so much gift ಕೊಟ್ಟಿದ್ದಕ್ಕೆ.
Welcome, welcome. ನೋಡಿ, ಗಿಫ್ಟ್ ಇಷ್ಟೇ. ಆದರೆ ಅವಳಿಗೆ ತುಂಬಾ ಇಷ್ಟ ಆಯಿತು ಈ ಗಿಫ್ಟ್ಗಳು. ಯಾಕೆಂದರೆ ಅವಳು ಇಷ್ಟಪಡ್ತಿದ್ದ ಗಿಫ್ಟೇ ಅವಳಿಗೆ ಸಿಕ್ಕಿದೆ. ಹಾಗಾಗಿ ಅವಳಿಗೆ ತುಂಬಾ ಖುಷಿ ಆಯಿತು ಇದನ್ನು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾದ birthday ಗೆ ಸಿಂಪಲಾದ ಕೆಲವು ಸಣ್ಣ ಗಿಫ್ಟ್ಗಳು. ಅವಳಿಗೆ ತುಂಬ ಇಷ್ಟ ಆಯಿತು ಈ ಗಿಫ್ಟ್. ಯಾಕೆಂದರೆ ಅವಳು ತುಂಬ ದಿವಸದಿಂದ ಅದನ್ನು ಇಷ್ಟಪಡ್ತಿದ್ಲು. ಹಾಗಾಗಿ ಅವಳಿಗೆ ತುಂಬ ಇಷ್ಟ ಕೂಡ ಆಯಿತು. ಹಾಗೆ ರೀತಿ ತುಂಬ ಖುಷಿಪಟ್ಲು ಅದನ್ನು ನೋಡಿ. ಹಾಗೆ ಸಿಂಪಲಾಗಿ ನಾವು ಸೆಲೆಬ್ರೇಟ್ ಮಾಡಿದ್ದು. ಹಾಗೆ ನನಗೆ ಜಾಸ್ತಿ ವೀಡಿಯೋ ರೆಕಾರ್ಡಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಮನೆಯಲ್ಲಿ ನೆಂಟರು ಕೂಡ ಇದ್ದರು, ಹಾಗೆಯೇ ಅಡುಗೆ ಕೂಡ ಆಗಬೇಕಿತ್ತು, ಕೆಲಸದವರು ಕೂಡ ಆ ದಿವಸ ಇದ್ದರು. ಹಾಗಾಗಿ ನನಗೆ ಜಾಸ್ತಿ ವಿಡಿಯೋನೇ ಮಾಡಲಿಕ್ಕೆ ಆಗಲಿಲ್ಲ ಆ ದಿವಸ. ಫುಲ್ ಡೇ ನಾನು ಬ್ಯುಸಿಯಾಗಿದ್ದೆ ಮನ್ವಿತಳ birthday ದಿವಸ. ವಿಡಿಯೋ ಮಾಡಲಿಕ್ಕೆ ಹೋದರೆ ಟೈಮ್ ಸಾಕಾಗೋದಿಲ್ಲ, ಹಾಗಾಗಿ ವಿಡಿಯೋನೇ ಮಾಡಲಿಲ್ಲ. ಸ್ವಲ್ಪ ಮಾಡಿದಷ್ಟೇ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಸುಮಿತ್ರಾ ಮೆಂಡನ್ ಎನ್ನುವರು ಬಾಂಬೆಯಿಂದ ನನ್ನ ವೀಡಿಯೋಸನ್ನು ತುಂಬ ದಿನದಿಂದ ನೋಡ್ತಾ ಇದ್ದಾರಂತೆ. ಹಾಗೆ ಅವರಿಗೆ ನನ್ನ ವೀಡಿಯೋಸ್ ತುಂಬ ಇಷ್ಟ ಆಗ್ತದೆ ಅಂತ ಹೇಳಿದರು. 21ನೇ ತಾರೀಕಿನಂದು ಸುಮಿತ್ರಾ ಮೆಂಡನ್ ಅವರ ಮಗಳ birthday. Many many happy returns of the day, dear. God bless you. ದೇವರು ನಿಮಗೆ ಒಳ್ಳೆಯದು ಮಾಡಲಿ ಅಂತೇಳಿ vitha family ಕಡೆಯಿಂದ ನಿಮಗೆ ಶುಭ ಹಾರೈಕೆಗಳು. ಹಾಗೆ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.